ಸರ್, ಹಾಸನ್ ಬಗ್ಗೆ ಮಾತಾಡೋದಾದ್ರೆ Prajwal Revanna
ಏನೋ ತಿನ್ನೋ ಆಸೆ ಇರ್ತದೆ, ತಿನ್ಬೇಕು, ಎಲ್ಲೋ ಮುಚ್ಚು ಮರೆಯಲ್ಲಿ ತಿನ್ಬೇಕು. ಓಪನ್ ಆಗಿ ಆ ಥರ ಎಲ್ಲ ಸ್ಟೇಟ್ಮೆಂಟ್ಗಳು, ವಿಡಿಯೋಗಳು ಅದು ಇದು ಬಿಟ್ಟು ಅವರು ಅವ್ರ ಮರ್ಯಾದೆನೆ ಅವರೇ ಕಳ್ಕೊಂಡಂಗೆ ಮಾಡ್ಕೊಂಡಿದ್ದಾರೆ.
ಹಾಸನಲ್ಲಿ ಪ್ರಜ್ವಲ ಬರೋದು ಪಕ್ಕ.
ಪಕ್ಕ
ಸರ್, ಅದೆಲ್ಲ ಬ- ಇದು ಸುಳ್ಳು ಮಾಹಿತಿ. ಅವರು ಏನು ಮಾಡಿರಲ್ಲ.
ಹಾಸನಲ್ಲಿ.
ಹಾಸನ ಬಿಡಿ ಸರ್, ಹಾಸನಲ್ಲೇ ಹೇಳಕ್ಕೆ ಬರಲ್ಲ.
ಎಲ್ಲರ ಮೇಲೂ ಆರೋಪ ಇದ್ದೇ ಇರ್ತದೆ. ಸಾಬೀತಾದ್ಮೇಲೆ ತಾನೇ ಅದೆಲ್ಲ ಪಕ್ಕ ಆಗೋದು.
ಅವ್ರಿಗೆ
ಸಾಬೀತಾಗಲಿ.
ಹಾಸನಲ್ಲಿ ಕೊನೆಗೂ ಬಂದು ಅಲ್ಲೇ ಬಂದ್ರಿ. ನೋಡೋಣ ಸರ್, ಅದು ಜನಗಳ ಮೇಲೆ ಬಿಟ್ಟಿರೋದು. ನಮ್ದ್ರಲ್ಲೇನಿದೆ, ನಮ್ದು ಈ ಕಡೆ ಇರೋದು, ಆ ಕಡೆದು ಏನು ಅಂತ ಗೊತ್ತಿಲ್ಲ.
ಅಲ್ಲ, ನಿಮ್ ಪ್ರಕಾರ ಹಾಸನಲ್ಲಿ ಬಂದ್ರೆ ಅಕಸ್ಮಾತ್ ಗೆದ್ರೆ ಹೆಂಗಿರುತ್ತೆ, ಸೋತ್ರೆ ಹೆಂಗಿರುತ್ತೆ ಅಂತ?
ಗೆದ್ರೆ ರಾಜಕೀಯ ಚೇಂಜ್ ಆಗುತ್ತೆ, ಅವ್ರವ್ರದ್ದು ಅವ್ರದ್ದು ಚೇಂಜ್ ಆಗುತ್ತೆ ಅಷ್ಟೆ, ಇನ್ನೇನು ಇಲ್ಲ.
ಈ Congress ಬರ್ಬೇಕಾ ಹಾಸನಲ್ಲಿ, ಜೆ ಡಿ ಎಸ್ ಬರ್ಬೇಕಾ?
ಎಲ್ಲಿ ಸರ್? ಅಲ್ಲಿ ಭದ್ರಕೋಟೆ ಜೆ ಡಿ ಎಸ್ಸು, ಅಲ್ಲಿಂದು ಅವ್ರು ಬಂದ ಮೇಲೆ ಏನಾಗುತ್ತೆ ಗೊತ್ತಿಲ್ಲ.
ಹಾಸನದಲ್ಲಿ ಇವ್ರನ್ನ ಬೆಂಬಲಿಸಿ ಯಾರು ಬ ಬರಬೇಕು ಅಂತ ಇದ್ದಾರೋ ಅವರೇ ಬಂದರೆ ಒಳ್ಳೇದು.
Prajwal Revanna ಮೈತ್ರಿ ಅಭ್ಯರ್ಥಿ.
ಹಾಂ, ಅವರ ಅಭ್ಯರ್ಥಿನ ಅಯ್ಯೋ, ಅವರಿಗೆ ಈಗ ಇಲ್ಲಿ ಇಲ್ಲದೆ ಇರೋ ಇದನ್ನೆಲ್ಲ ಅಂಟ್ಕೊಂಡು ಕೂತಿದೆ ಅಂಥವ್ರು ಬಂದ್ರೂ ಅವ್ರನ್ನ ಡಿಸಾಲ್ವ್ ಮಾಡಿಬಿಡ್ತಾರೆ.
ಹಾ ಹಾ ಹಾಸನಲ್ಲಿ Prajwal Revanna ಮೈತ್ರಿ ಅಭ್ಯರ್ಥಿ.
ಯಾಕೆಂದ್ರೆ ಅವ್ರನ್ನ ಉಳಿಸಲ್ಲ. ಅಂಥವ್ರು ಬರೋದಕ್ಕಿಂತ ಅದೇ ಮತ್ತೆ ಚ ಪುನರಾವರ್ತನೆ ಅಂದರೆ ಪುನಃ ಎರಡನೇ ಸಾರಿ ಎಲೆಕ್ಷನ್ಗೆ ಹೋಗೋ ಅಂತ ಪರ ಪ್ರಮೇಯ ಬಂದರೂ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
ಹೆಂಗನ್ಸುತ್ತೆ Prajwal Revanna ಬಗ್ಗೆ? ದೊಡ್ಡ ಕುಟುಂಬ.
ಸರ್, ತಪ್ಪು ಯಾರು ಮಾಡಿದ್ರು ತಪ್ಪೇ ಸರ್. ನಾನು ಮಾಡಲಿ, ನೀವು ಮಾಡಲಿ, ದೊಡ್ಡ ಫ್ಯಾಮಿಲಿಯವ್ರು ಮಾಡಲಿ, ಸಣ್ಣ ಫ್ಯಾಮಿಲಿಯವ್ರು, ತಪ್ಪು ತಪ್ಪೇ.
ಹ್ಮ್
ಅವರು ಮಾಡಿರೋದು ನಾನು ಸರಿ ಅಂತ ಹೇಳಲ್ಲ. ಅಂಥವ್ರು ಸ್ವಲ್ಪ ಏನೋ ತಿನ್ನೋ ಆಸೆ ಇರ್ತದೆ, ತಿನ್ನಬೇಕು, ಎಲ್ಲೋ ಮುಚ್ಚು ಮರೆಯಲ್ಲಿ ತಿನ್ನಬೇಕು. ಓಪನ್ ಆಗಿ ಆ ಥರ ಎಲ್ಲ ಸ್ಟೇಟ್ಮೆಂಟ್ಗಳು, ವಿಡಿಯೋಗಳು ಅದು ಇದು ಬಿಟ್ಟು ಅವರು ಅವ್ರ ಮರ್ಯಾದೆನೆ ಅವರೇ ಕಳ್ಕೊಂಡಂಗೆ ಮಾಡ್ಕೊಂಡಿದ್ದಾರೆ. ಅದನ್ನು ನಾವು ಆ ದೊಡ್ಡವರು ಚಿಕ್ಕವರು ಅನ್ನೋದಲ್ಲ, ತಪ್ಪು ಯಾರು ಮಾಡಿದ್ರು ತಪ್ಪೇ ಸರ್.
ಸರ್, ಅದೆಲ್ಲ ಬ- ಇದು ಸುಳ್ಳು ಮಾಹಿತಿ. ಅವರು ಏನು ಮಾಡಿರಲ್ಲ. ಇವರು Congress ಸರ್ಕಾರ ಇದು ಹಬ್ಬಿಸಿ ಅವ್ರಿಗೆ ಮಾಡಿ ಇದು ಮಾಡಿರೋದು. ಅವ್ರು ದೇವೇಗೌಡರು ಮನೆಯವ್ರನ್ನ ಮುಳುಗಿಸ್ಬೇಕು ಅಂತ ಮಾಡಿರೋದು ಅಷ್ಟೇ.
ಸೊ ಪ್ರಜ್ವಲ್ದೇನು ತಪ್ಪಿಲ್ಲ ಅಂತೀರಾ?
ತಪ್ಪೇನಿಲ್ಲ, ಸುಮ್ಮನೆ ಇದೆಲ್ಲ ಸು ಸರ್, ಅದೆಲ್ಲ ವಿಡಿಯೋ ಮಾಡೋದೆಲ್ಲ ಮಾಮೂಲಿ ಮಾಡೇ ಮಾಡ್ತಾರೆ.
ಮತ್ತೆ ಕೆಲವೊಂದು ವಿಡಿಯೋಗಳ ಮೂಲಕ ಅವರೇ ಅದು ಇದು ಅಂತಿದ್ದಾರೆ.
ಇವಾಗ ನಾವು ಮಾಡ್ಬೋದು, ಏನು ಇದೇನಿಲ್ಲ. ಯಾವುದೋ ಒಂದು ಫೋಟೋ ಹಾಕ್ಕೊಂಡು ಮಾಡ್ಬೋದು, ಮಾಡೋಕ್ಕೆ ಸಾಧ್ಯವಿಲ್ಲ ಅಂತ ಏನಿಲ್ಲ, ಏನೋ ಮಾಡ್ಬೋದು ಅಷ್ಟೇ.
ಮತ್ತೆ ಯಾಕೆ ತಪ್ಪಿಸ್ಕೊಂಡ್ಬಿಟ್ಟಿದ್ರಿ ಇಷ್ಟು ದಿನ?
ತಪ್ಪಿಸ್ಕೊಂಡಿದ್ರು ಅವ್ರು ಜರ್ಮನ್ಗೂ ಏನೋ ಅವ್ರದ್ದು ಕೆಲಸ ಇತ್ತು, ಹೋಗಿದ್ದಾರೆ ಅಷ್ಟೇ. ತಪ್ಪಿಸ್ಕೊಂಡು ಏನು ಓಡಾಡಬೇಕು ಅನ್ನೋದೇನಿರಲಿಲ್ಲ. ಅವರು ಏನೋ ಒಂದು ಕೆಲಸದ ಮೇಲೆ ಹೋಗಿದ್ರು. ಈಗ ಎಲ್ಲರದು ಒಂದೊಂದು ರೀತಿ ಕೆಲಸ ಇರುತ್ತಲ್ವ. ಈಗ ಈಗ ನಿಮ್ಮದೇ ಆದ ಒಂದು
ಅಂದ್ರೆ ಯಾರಿಗೂ ಕಾಂಟ್ಯಾಕ್ಟ್ ಇಲ್ಲದೆ ಹದಿಮೂರು ಹದಿನಾಲ್ಕು ದಿನ.
ಕಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಇಲ್ಲ ಅಂದರೆ ಅವ್ರು ಏನೋ ಒಂದು ಮಾಹಿತಿ ಮೇಲೆ ಏನೋ ಎಲ್ಲೋ ಒಂದು ಕಡೆ ಹೋಗಿದ್ರು, ಕೆಲಸ ಮುಗಿಸ್ಕೊಂಡ್ರು, ಬಂದರು. ಅವರು ಏನು ಯಾರಿಗೂ ಏನು ಇದು ಮಾಡಿಲ್ಲ, ತಪ್ಪೇನು ಮಾಡಿಲ್ಲ, ಅವ್ರು ಹೋಗಿದ್ರು ಅಷ್ಟೇ. ಅದಕ್ಕೆ ನಾವು ಮುಂದೆ ಮಾಡ್ಬೋದಾಗಿತ್ತಲ್ಲ, ಮುಂಚೆನೇ ಮಾಡ್ಬೋದಾಗಿತ್ತಲ್ಲ, ಎಲೆಕ್ಷನ್ ಟೈಮ್ಗಿನ್ನ ಮುಂಚೆನೇ ಮಾಡ್ಬೋದಾಗಿತ್ತು. ಮ ಯಾಕೆ ಮಾಡಲಿಲ್ಲ? ಎಲೆಕ್ಷನ್ ಆದ್ಮೇಲೆ ಮಾಡೋರಂದ್ರೆ ಏನು? ಇದರಲ್ಲಿ ಎಲ್ಲ ಇದೆ. ಒಂದು ಏನು ಯಾರು ಹೇಳೋಂಥದ್ದು ಏನಿದೆ ಅಂತ.
Prajwal ಗೆಲ್ತಾರೆ,
ಗ್ಯಾರೆ ಗ್ಯಾರಂಟಿ ಗೆಲ್ತಾರೆ, ಪ್ರಜ್ವಲ್ ಗೆಲ್ತಾರೆ.
ಹಾಸನಲ್ಲಿ
ಹಾಸನ ಬಿಡಿ ಸರ್, ಹಾಸನಲ್ಲೇ ಹೇಳಕ್ಕೆ ಬರಲ್ಲ ನಾವು.
ಏನಾಗ್ಬೋದು?
ಹಂಗ ಏನಾಗುತ್ತೆ ಅಂತ ಹೇಳಕ್ ಬರಲ್ಲ, ನಾಳೆ ಎಲ್ಲ ಗೊತ್ತಾಗುತ್ತೆ ಅಷ್ಟೇ.
ಅದೇ ಈಗ ಗೆದ್ರೆ ಹೆಂಗೆ, ಸೋತ್ರೆ ಹೆಂಗಿರ್ಬೋದು?
ಅದು ಹೇಳಕ್ ಬರಲ್ಲ ಸರ್ ಅಂತ ಹೇಳ್ತಿದೀವಲ್ಲ. ಸೋತ್ರು ಹಂಗಲ್ಲ, ಗೆದ್ದೇ ಗೆಲ್ತಾರೆ ಅವರು ಪ್ರಜ್ವಲ್.
ನಿಮ್ ಪ್ರಕಾರ ಹೆಂಗ್ ಅನ್ಸುತ್ತೆ? ಒಬ್ಬ ದೊಡ್ಡ ಮನೆ
ಮುಂದೆ ಏನಾಗುತ್ತೆ ನೋಡ್ಬೇಕಷ್ಟೆ.
ಈಗ ಅವ್ರದ್ದು ತಪ್ಪು
ಅಯ್ಯೋ ಅದೆಲ್ಲ ಹೇಳ್ತಾರೆ. ಈಗ ಹೇಳ ಈಗ ಸರ್ ಹೇಳಿಲ್ವಾ ಆ ಥರ ಏನೋ ಒಂದು ಆ ಹೂವೇ ಹೋಗಿರುತ್ತೆ. ಏನೋ ಗೌಡ್ರಿಗೆ ದೊಡ್ಡ ಗೌಡ್ರಿಗೆ ಒಂದು ಮಸಿ ಬಳಿಬೇಕು, ಮಳೆಗೆ ಬಾಡ್ತಾವ್ರ ಅಷ್ಟೇ. ಅದ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ.
ಪ್ರಜ್ವಲ್ ತಪ್ಪಿಲ್ಲ ಅಂತ ಅನ್ಸುತ್ತೆ
ಹಂಗಲ್ಲ ಇರ್ಬೋದು, ಇಲ್ಲ ಅಂತ ಏನ್ ಇದ್ ಮಾಡೋದು ಪರಮಾಗಿ ಹೇಳ್ತಾರೆ ನೂರ್ ನೂರು ಇರುತ್ತೆ ಒಂದು ಸ್ವಲ್ಪ ಸ್ವಲ್ಪ, ಅದು ಫುಲ್ ಮಾಡ್ತಾ ಇದಾರೆ ಇವ್ರು ಅಷ್ಟೇ, ಇನ್ನೇನಿಲ್ಲ.
ಸರ್. ಹಾಸನ್ ಬಗ್ಗೆ ಮಾತಾಡೋದಾದ್ರೆ Prajwal Revanna
ಹಾಸನದು ಅಲ್ಲಿ ಏನಾಗುತ್ತೆ ಅಂತ ಭಯ ಇದೆ ಈಗ. ನಮ್ಗೆ ಮುಂಚೆ ಇದು ಅವ್ರ ಮೇಲೆ ಇದ್ದಿದ್ದು, ಬಟ್ ಈಗ ಆಗಿರೋ ಇದನ್ನೆಲ್ಲ ನೋಡಿದ್ರೆ ಆ, ಪ್ರಜ್ವಲ್ ಅವ್ರು ಬರೋದು ಗ್ಯಾರಂಟಿ ಇಲ್ಲ ಅನ್ನಿಸುತ್ತೆ. ಅದಕ್ಕೆ ಮುಂಚೆನೇ ಎಲ್ಲ ಆರು ತಿಂಗಳಿಂದನೇ ಎಲ್ಲ ಅಲ್ಲಿ ಎಲ್ಲ ಪೆನ್ ಡ್ರೈವ್ ಎಲ್ಲ ಇದು ಮಾಡಿ ಮೋಸ್ಟ್ಲಿ ಡೌಟು ಅನಿಸುತ್ತೆ ನನಗೇನು ಪ್ರಜ್ವಲ್ ಬರೋದು.
ಅಕಸ್ಮಾತ್ ಗೆದ್ಬಿಟ್ರೆ
ಗೆದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಅವ್ರು ಉಚ್ಚಾಟನೆ ಬೇರೆ ಮಾಡೋರೆ.
ನಿಮ್ ಪ್ರಕಾರ ಗೆಲ್ಬೇಕಾ ಸೋಲ್ಬೇಕಾ ಅವ್ರು?
ನನ್ನ ಪ್ರಕಾರ ಏನಾಗುತ್ತೆ ಅಂತ ಗೊತ್ತಿಲ್ಲ ಸರ್.
ಅಲ್ಲ, ನೀ ನಿಮ್ ಪ್ರಕಾರ ಸೋಲ್ ಸೋಲ್ಬೇಕು ಅಂದ್ರೆ ಸೋಲು, ಗೆಲ್ಬೇಕು ಅಂದ್ರೆ ಗೆಲ್ಲು.
ಸೋಲ್ತಾರೆ ಅಂತ ನನ್ನ ಇಷ್ಟ. ಅದೇ
ಸೋಲ್ಬೇಕಾ ಗೆಲ್ಬೇಕಾ ಅಂತ?
ಅಲ್ಲ, ಗೆದ್ರೆ ಕೆಲಸ ಆಗುತ್ತೆ ಹಾಸನದಲ್ಲಿ. ಇಲ್ಲಿವರೆಗೂ ಮಾಡೋರೇನೋ ನಮಗೂ ಗೊತ್ತಿಲ್ಲ ಹಾಸನದ ಬಗ್ಗೆ, ಬಟ್ ಗೆಲ್ತಾರೆ ಅನ್ಸುತ್ತೆ.
ಆ, ಅದು ಮೈತ್ರಿ ಅಭ್ಯರ್ಥಿ ಗೆಲ್ಬೋದು ಅನ್ನೋ ಇದಿದೆ. ಬಟ್ ಅವ್ರೇನೋ ಅವ್ರ ವೈಯಕ್ತಿಕವಾಗಿ ಇದಾಗಿದ್ದರಿಂದ ಅದು ಇದು ಹೇಳೋಕ್ಕಾಗಲ್ಲ. ಬಟ್ ಇಲ್ಲಿ ಡಾಕ್ಟರ್ ಅಂತೂ ಗೆಲ್ತಾರೆ.
ಓಕೆ, ಹಾಸನಲ್ಲಿ ನಿಮ್ ಪ್ರಕಾರ ಗೆಲ್ಬೇಕಾ ಗೆಲ್ಬಾರ್ದು?
ಗೆಲ್ ಗೆಲ್ಬೇಕು, ಆದ್ರೆ ಅವ್ರ ವೈಯಕ್ತಿಕ ಕಾರಣಗಳಿಂದ ಅದು ಸ್ವಲ್ಪ ಇದಾಗ್ಬೋದು ಅಷ್ಟೇ, ಇನ್ನೇನಿಲ್ಲ.
ಏ ಈಗ ನಿಮ್ಗೆ ಹೆಂಗ ಅನಿಸ್ತು ಈಗ ದೊಡ್ಡ ಮನೆ ಕುಟುಂಬದವರು ಆತರ ಒಂದು
ಅಲ್ಲ, ಅದು ನೋಡ್ಬೇಕು. ಅದು ಈಗ ಯಾರೋ ಹೇಳಿದ್ದಾರೆ ಸ್ಕ್ಯಾ- ಇದು ಯಾರೋ ಇದು ಮಾಡಿರೋದು ಅಂತ. ಬಟ್ ಅದು ಇನ್ನೂ ತನಿಖೆ ಆದ್ಮೇಲೆ ತಾನೇ ಗೊತ್ತಾಗೋದು.
Prajwal Revanna
Prajwal Revanna ಗೆಲ್ತಾರ?
ಗೆಲ್ಬೇಕು, ಗೆಲ್ತಾರೆ.
ಈಗ ಒಂದಷ್ಟು ಏನೇನೋ ನಡೀತಾ ಇದೆ ಅವ್ರ ಮೇಲೆಲ್ಲ, ಹೆಂಗೆ?
ಅದು ಇನ್ನೂ ನಿಜ ಅಂತ ಸಾಬೀತಾಗಿಲ್ವಲ್ಲ, ಎಲ್ರ ಮೇಲೂ ಆರೋಪ ಇದ್ದೇ ಇರ್ತದೆ. ಸಾಬೀತಾದ್ಮೇಲೆ ತಾನೇ ಅದೆಲ್ಲ ಪಕ್ಕ ಆಗೋದು.
ಸೊ ಅವ್ರ ಗೆಲ್ ಅವ್ರು ಗೆಲ್ಬೇಕು.
ಸಾಬೀತಾಗಲಿ, ಸಾಬೀತಾದ್ಮೇಲೆ ಅವೆಲ್ಲ.
ಈಗ ನಾಳೆನೇ ಅಲ್ಲ, ನಾಳೆ ಹೆಂಗೆ ಅನ್ಸುತ್ತೆ, ಗೆಲ್ತಾರ?
ಹಾ, ಗೆಲ್ತಾರೆ ಗೆಲ್ತಾರೆ.
ಹಾಸನಲ್ಲಿ ಪ್ರಜ್ವಲ ಬರೋದು ಪಕ್ಕ.
ಪಕ್ಕ? ಏನಕ್ಕೆ ಪ್ರಜ್ವಲ್?
ಏನು ಮಾಡ್ತೀರಾ ಅದು ಅವಾಗ ಹಿಂಗಿತ್ತು ಏನು ರಾಜಕೀಯ ಅದೆಲ್ಲ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಅವರೇ ಬರೋದು.
ಓಕೆ, ಅವ್ರ ಮೇಲಿರೋ ಆರೋಪ ಹೆಂಗ ಅನ್ಸುತ್ತೆ, ನಿಜ ಅನ್ಸುತ್ತಾ ಸುಳ್ಳು ಅನ್ಸುತ್ತಾ?
ಅದೆಲ್ಲ ಕೋರ್ಟ್ ಕೋರ್ಟಲ್ಲಿ ಐತೆ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಅದು ನಾವೇನು ಹೇಳೋಕ್ಕಾಗುತ್ತೆ ಪಬ್ಲಿಕ್ಕು. ಹಾಂ ಎಲ್ಲ.
ಆರೋಪ ಇದೆ, ದುಡ್ಡು ಮುಂದೆ ಏನಿಲ್ಲ. ಆರೋಪ ಸತ್ಯ ಮಾತು, ದುಡ್ಡು ಮುಂದೆ ಏನಿಲ್ಲ. ಅದು ಮುಚ್ಚಿರ್ಬೋದು, ತೆಗಿಬೋದು ಅದನ್ನ.
ನಿಮ್ ಪ್ರಕಾರ ಏನು ಆರೋಪ?
ಇಲ್ಲ, ಆರೋಪ ಆಗಿದೆ, ಅದು ತೋರ್ಸ್ಕೊಂತಲ್ಲ. ಇವ್ರು ಹೇಳ್ತಲ್ಲ ನಾನೇನು ಮಾಡಿಲ್ಲ ಮಾಡಿಲ್ಲ, ಏನಕ್ಕೆ ಕೇಳಿದ್ರೆ ನಾನು ಮಾಡಿಲ್ಲ, ನನ್ಗೆ ಅದು ಗೊತ್ತಿಲ್ಲ, ನಿನ್ನ ಮೊಬೈಲ್ ಎಲ್ಲಿ ನಿನ್ಗೆ ಗೊತ್ತಿಲ್ಲ, ನನ್ನ ಹತ್ರ ಹ್ಯಾಂಡ್ ಫೋನು, ಪೀಕ್ ಫೋನು, ಆ ಫೋನ್ ಅಂತ ಅದಿಲ್ಲ ಅಂತಾರೆ, ಇದಿಲ್ಲ ಅಂತಾರೆ. ನಾವು ಟಿ ವಿಯಲ್ಲಿ ನೋಡಿ ಹೇಳೋದು. ನನ್ನ ಬಾಯಲ್ಲಿ ಸತ್ಯ ಮತ್ತೇನು ಬರ ಸೋತ್ರೆ ನಮ್ಗೆ ಒಳ್ಳೇದು ಅಂತೈತೆ.
ಗೆಲ್ಬೇಕಾ ಸೋಲ್ಬೇಕಾ ಅವ್ರು?
ಜನಗಳಿಗೆ ಅಲ್ಲಿರೋರು ಹೇಳ್ತಾರೆ ಸೋತ್ಬೇಕು ಅಂತ ಹೇಳ್ತಾರೆ. ಹಾಸನದಲ್ಲೇನೆ ಸೋಲ್ಬೇಕು ಅವನು, ಹೆಂಗಸ್ರಿಗೆಲ್ಲ ಈ ಬಡಪ ಈ ಥರ ಎಲ್ಲ ಮಾಡೋನಲ್ಲ ಅಂತೆಲ್ಲ ಎಲ್ಲ ರಾತ್ರಿ ಎಲ್ಲ ನೋಡ್ದಲ್ಲ, ಹನ್ನೊಂದು ಗಂಟೆ ಟಿವಿ ನೋಡ್ತಾ ಇತ್ತು. ಅವ್ನು ಸೋಲ್ಬೇಕಂತಾನೆ ಹೇಳ್ತಾರೆ ಜನ.
Okay sir, thank you.
Thank you.